ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಆಗಸ್ಟ್ 9ನೇ ತಾರೀಕು ಮೈಸೂರಿನಲ್ಲಿ ಆಡಳಿತ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಬಿಜೆಪಿ ಪಕ್ಷದವರು ಹಮ್ಮಿಕೊಂಡಿರುವ ಪಾದಯಾತ್ರೆಗೆ ವಿರುದ್ಧವಾಗಿ ಆಗಸ್ಟ್ 9ರಂದೇ ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಶಕ್ತಿ ಪ್ರದರ್ಶನ ಮಾಡಲು ಉದ್ದೇಶಿಸಲಾಗಿದ್ದು, ಪಕ್ಷದ ಕಾರ್ಯಕರ್ತರು ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಕರೆ ನೀಡಿದರು. ಅವರು ಮಂಗಳವಾರ ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕರೆಯಲಾಗಿದ್ದ ಪಕ್ಷದ ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಆ ವ್ಯಕ್ತಿನೇ ಬಿಜೆಪಿ ಅವರು ಇವತ್ತು ನಾನು ಹೇಳ್ತಾ ಹೋದ್ರೆ ಸುಮಾರು ಸಮಸ್ಯೆಗಳಿದ್ದಾವೆ. ಒಂದು ವಿಚಾರ ಏನು ಅಂದ್ರೆ, ಬೇಗೂರಲ್ಲಿ ನಡೀತಿರೋಂಥ ಹತ್ತಿ ಮಾರ್ಕೆಟ್ ಮಹದೇವ ಪ್ರಸಾದ್ ಅವರು ಇದ್ದಾಗ ಅಪ್ರೂವಲ್ ಆಗಿರೋದು. ಶಿವನಾಗಪ್ಪ ಅವ್ರು ಬಂದಿಲ್ಲ ಅನ್ಸಿದೆ, ಅವ್ರ ಅಧ್ಯಕ್ಷ ಜವಾಬ್ದಾರಿ ಇದ್ದಿದ್ರೆ ಅದು ರೆಡಿ ಆಗಿರೋ ಪ್ರಾಜೆಕ್ಟ್ ಅದು. ಅದೇ ನಾವು ಈಗ ಹೊಸದಾಗಿ ಜಾಗ ಗುಡ್ಸಿ ಅದನ್ನ ಎಂಡೋರ್ಸ್ಮೆಂಟ್ ಕೊಡಿಸಿ APMC ಅವ್ರು ಕರ್ಸಿ ಅದಕ್ಕೊಂದು DPR ಮಾಡಿ ಅದ್ರ ಅವಶ್ಯಕತೆ ಇದೆ ಹತ್ತಿ ಮಾರ್ಕೆಟ್ ಅಂತ ಸರ್ವೆ ಮಾಡಿ ಮಾಡೋ ಅಂತ ಕೆಲಸನೇ ಇರ್ಲಿಲ್ಲ. ಇದು ನಮಗೆ ಎರಡೇ ದಿನ ಬೇಕಾಯ್ತು ಇದನ್ನ ಅಪ್ರೂವಲ್ ಮಾಡ್ಕೊಳಕ್ಕೆ. ಒಂದು ದಿನ ಮಂತ್ರಿಗಳ ಹತ್ರ ಹೋಗಿ ಟೆಂಡರ್ ಆಗ್ಬೇಕು ಅದು ಅಂದಾಗ ಅವ್ರು ಇಮಿಡಿಯೇಟ್ ಆದೇಶ ಮಾಡೋದು, ನೆಕ್ಸ್ಟ್ ವೀಕ್ ಮುಂದಿನ ವಾರದಲ್ಲಿ ಟೆಂಡರ್ ಆಗ್ತದೆ. ಅಷ್ಟು ಮಟ್ಟಿಗೆ ಇರುವಂತ ಕೆಲಸನೇ ಮಾಡಕ್ಕಾಗಿಲ್ಲ, ರೆಡಿ ಇರೋಂಥದ್ದು. ಈ ಬೊಮ್ಮನಹಳ್ಳಿಲೂ ಕೂಡ ಅಂಬೇಡ್ಕರ್ ಸ್ಕೂಲು ಮಹದೇವ ಪ್ರಸಾದ್ ನೋಡಿರೋ ಅವರು ಎಲ್ಲಾ ಬೆಂಬಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರುವಂತ JDS 2 MP ನಿಂತ್ಕೊಂಡು ಸರ್ಕಾರ ಮಾಡೋಂತ ಪರಿಸ್ಥಿತಿ ಬರುತ್ತೆ. ಈಗ ಅಕಸ್ಮಾತ್ ಇವರೇ ಬೆಂಬಲ ಕೊಡದೆ ಹೋಗಿದ್ರೆ 2 ಸೀಟ್ ಶಾರ್ಟೇಜ್ ಆಗೋದು ಅವ್ರಿಗೆ. 300 ಸೀಟ್ನು ಅವರು ಮುಟ್ಲಿಲ್ಲ. ಏನು ಈ ಸಲ 400 ಸೀಟ್ ತಗೋತೀನಿ ಅಂತ ಹೇಳ್ತಿದ್ರು, ಅವ್ರು 250 ಸೀಟ್ಗೂ ಬರಕ್ಕೆ ಆಗ್ಲಿಲ್ಲ. ಹಂಗಾಗಿ ಇವತ್ತಿನ ಪರಿಸ್ಥಿತಿಲಿ ಇವತ್ತು ಏನು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಬೆಳೆದಿದೆ ದೇಶದಲ್ಲಿ. ಜೊತೆಗೆ ಇವತ್ತು ಅವತ್ತು ರಾಹುಲ್ ಗಾಂಧಿ ಇಲ್ಲಿ ಭಾರತ್ ಜೋಡೋ ಬಂದಾಗ ಬಿಜೆಪಿ ಅವರ ಟೀಕೆಗಳನ್ನ ನಾನೇ ಕೇಳಿದೆ, ಏನ್ ನಡ್ಕೊಂಡು ಹೋಗ್ಬಿಟ್ರೆ ಓಟ್ ಹಾಕ್ಬಿಡ್ತಾರ ಜನ, ಅದ್ ಮಾಡ್ಬಿಟ್ರೆ ಓಟ್ ಹಾಕ್ಬಿಡ್ತಾರ ಅಂತ. ಇವತ್ತು ಈ ಗುಂಡ್ಲುಪೇಟೆ, ನಮ್ಮ ಗುಂಡ್ಲುಪೇಟೆಯಿಂದ ಹಿಡಿದು ಕರ್ನಾಟಕದ ಬಳ್ಳಾರಿವರೆಗೂ ಅಲ್ಲಿವರೆಗೂ ಇವತ್ತು ಕಾಂಗ್ರೆಸ್ಗೆ ಮನ್ನಣೆ ಮಾಡಿದ್ದಾರೆ. ಯಾಕಂದ್ರೆ ಗುಂಡ್ಲುಪೇಟೆಯಲ್ಲೂ ನಾವು 4ಕ್ಕೆ 3 ಗೆದ್ದಿದ್ದೀವಿ, ಬಳ್ಳಾರಿಲಿ 7ಕ್ಕೆ 6 ಗೆದ್ದಿದ್ದೀವಿ. ಸೊ ಇವತ್ತು ಒಂದು ಕಾಂಗ್ರೆಸ್ ಯಾವತ್ತೂ ಗಟ್ಟಿಯಾಗಿದೆ. ಮಂಡ್ಯದಲ್ಲಿ 7ಕ್ಕೆ 6ಕ್ಕೆ ಅಲ್ಲೂ ಅಷ್ಟೇ 7ಕ್ಕೆ 6 ಗೆದ್ದಿದ್ದೀವಿ. ಇವತ್ತು ಈ ಒಂದು ವಿಚಾರನ ಇಟ್ಕೊಂಡು ಏನು ಕಾಂಗ್ರೆಸ್ ಪಕ್ಷನ ನಿರ್ನಾಮ ಮಾಡ್ಬೇಕು ಅಂತಾರೆ, ಅದು ಖಂಡಿತ ಸಾಧ್ಯ ಇಲ್ಲ. ಅವ್ರೇನಂತಿದ್ರು, ಕಾಂಗ್ರೆಸ್ ಪಕ್ಷನ ಕಿತ್ತೋಗಿತೀವಿ ಅಂತಿದ್ರು. ಜನ ಏನ್ ಮಾಡಿದ್ರು, ಎಲ್ಲ ನಮ್ಗೆ ನಮ್ಮಲ್ಲಿ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪುಗಳಿಂದ ನಾವು 280 ಸೀಟ್ ತಗೊಳಕ್ಕಾಗಿಲ್ಲ. ಇಲ್ಲದೆ ಹೋದ್ರೆ ಖಂಡಿತವಾಗ್ಲೂ ಈ ಸಲ ಸರ್ಕಾರ ನಾವು ಕೇಂದ್ರರು ನಾವು ಮಾಡೋ ಅಂತ ಎಲ್ಲಾ ಅವಕಾಶಗಳು ಇತ್ತು. ಎಲ್ಲ ಒಂದೊಂದ್ ಸ್ವಲ್ಪ ಒಂದೊಂದ್ ಸಮಸ್ಯೆಗಳಾಗಿರ್ತವೆ. ಆ ಸಮಸ್ಯೆಗಳಿಂದ ನಮ್ಗೆ ಇವತ್ತು ಅಧಿಕಾರ ಹಿಡಿಯಕ್ಕಾಗಿಲ್ಲ. ಆದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಹಿಡಿಯುವಂತ ಎಲ್ಲ ಅವಕಾಶ ಇದೆ. ಜೊತೆಗೆ ಕೇಂದ್ರ ಸರ್ಕಾರ ಸುಭದ್ರವಾಗಿದೆ ಅನ್ನೋದು ಖಂಡಿತವಾಗ್ಲೂ ಒಪ್ಪಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಅವರು ಕಾಡಿ ಬೇಡಿ ಬಿಹಾರ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ. ಇವತ್ತು ಕೇಂದ್ರದ ಹಣಕಾಸಿನ ಮಂತ್ರಿ ನಮ್ಮ ರಾಜ್ಯದವರೇ, ನಿರ್ಮಲಾ ಸೀತಾರಾಮನ್ ಇಲ್ಲಿಂದ ರಾಜ್ಯಸಭೆ ಸದಸ್ಯರೇ. ಅವ್ರು ನಮ್ಮ ಕರ್ನಾಟಕಕ್ಕೆ ದುಡ್ಡು ಕೊಡಕ್ಕಾಗಿಲ್ಲ. ಅವ್ರ ಮಿತ್ರ ಪಕ್ಷ ಆದ ಬಿಹಾರ ಮತ್ತೆ ಆಂಧ್ರ ಪ್ರದೇಶಕ್ಕೆ ಸಿಕ್ಕಾಪಟ್ಟೆ ಗ್ರಾಂಟ್ ಕೊಡ್ತಾರೆ, ಸಾವಿರಾರು ಕೋಟಿ. ಅವ್ರಿಗೆ ಎಲ್ಲಿ ಕರ್ನಾಟಕಕ್ಕೆ ದುಡ್ಡು ಕೊಟ್ಬಿಟ್ರೆ ಎಲ್ಲಿ ಅದು ಸಿದ್ದರಾಮಯ್ಯಗೆ ಹೆಸರು ಬಂದ್ಬಿಡ್ತದೆ ಅನ್ನೋ ಒಂದು ಇದರಲ್ಲಿ ಅವರು ನನ್ನ ತುಳಿಯುವಂತ ಪ್ರಯತ್ನ ಪಡ್ತಿದ್ದಾರೆ. ಇವತ್ತೇನು ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ಅದನ್ನ ಚಾಚು ತಪ್ಪದೆ ಮಾಡ್ತಿದ್ದಾರೆ. ಕೆಲವು ಸಮಸ್ಯೆಗಳು ಇರೋದಂತೂ ನಿಜ. ಆದ್ರೆ ನಾನು ಕೇಳ್ಪಟ್ಟಂಗೆ ನಮ್ಮ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಕೇಳ್ಪಟ್ಟಂಗೆ 3 ಇಶ್ಯೂಗಳಲ್ಲಿ ಕ್ಲಿಯರ್ ಆಗಿದೆ. ಒಂದು ಬಸ್ಸು, ಎರಡನೇದು KEB, ಮೂರನೇದು ಅಕ್ಕಿ ದುಡ್ಡು. ಅಕ್ಕಿ ಏನು ನಾವು DBT ಮುಖಾಂತರ 5 ಕೆಜಿ ಅಕ್ಕಿ ದುಡ್ಡು ಕೊಡೋದಿದೆ, ಆಲ್ಮೋಸ್ಟ್ ಎಲ್ಲಾ ಕಡೆ ಅದು ಸಮಸ್ಯೆ ಇದೆ. ನಮ್ಗೆ ಇಲ್ಲಿ ಸಮಸ್ಯೆ ಆಗ್ತಿರೋದು ಗೃಹಲಕ್ಷ್ಮಿಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು 4,500ರಿಂದ 5,000 ಜನಕ್ಕೆ ಅದು ತಲುಪಿಲ್ಲ. 55,600 ಸ್ಯಾಂಕ್ಷನ್ ಆಗಿ KRDL ಮುಖಾಂತರ ಸುಮಾರು ಒಂದು 10 ಊರಲ್ಲಿ ಗುಂಡಿ ಪೂಜೆ ಮಾಡಿದ್ವಿ. ಇನ್ನೂ 60 ಊರಲ್ಲಿ ಮಾಡೋ ಅಂತ, ಇನ್ನೂ 52 ಊರಲ್ಲಿ ಮಾಡೋ ಅಂತ ಅವಕಾಶ ಇದೆ. ಅದು ಹಣಕಾಸು ಬಿಡುಗಡೆ ಆಗಿರಲಿಲ್ಲ, ಯಾಕಂದ್ರೆ MP election ಎಲ್ಲ ಬಂದಿದ್ರಿಂದ ಕೋಡ್ ಆಫ್ ಕಂಡಕ್ಟ್ ಇದ್ರಿಂದ ಬಂದಿರಲಿಲ್ಲ. ಇನ್ನೂ ಇನ್ನೊಂದು 10-15 ದಿನದಲ್ಲಿ ದುಡ್ಡು ರಿಲೀಸ್ ಆದಾಗ ಈ ಗುಂಡಿ ಪೂಜೆ ಮಾಡಿರುವಂತ ಕಾಮಗಾರಿಗಳು ಶುರು ಆಗ್ತವೆ. ಜೊತೆಗೆ ಹೊಸ ಗುಂಡಿ ಪೂಜೆಗಳನ್ನು ಮಾಡ್ತೀವಿ. ಅದೇ ರೀತಿ ಇವತ್ತು ಏನು ಶಾಲಾ ಕೊಠಡಿಗಳು, ಶಾಲಾ ದುರಸ್ತಿ ಕೊಠಡಿ ದುರಸ್ತಿ ಇರ್ಬೋದು, ಹೊಸ ಶಾಲಾ ಕೊಠಡಿಗಳ ಗುಂಡಿ ಪೂಜೆಗಳಿರ್ಬೋದು, ಅದಕ್ಕೆ ಗ್ರಾಂಟ್ಗಳು ಸುಮಾರು 12 ಕೋಟಿವರೆಗೂ, 6 ಕೋಟಿವರೆಗೂ ಬಂದಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ನಾವು ಕರೆದಿರೋ ಉದ್ದೇಶ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಏನು ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ 40 ಗ್ರಾಮ ಪಂಚಾಯತಿ ವ್ಯಾಪ್ತಿ ಇದೆ. 40 ಗ್ರಾಮ ಪಂಚಾಯತಿಯಲ್ಲೂ ಜೊತೆಗೆ ಗುಂಡ್ಲುಪೇಟೆ ಪುರಸಭೆ ವ್ಯಾಪ್ತಿಯಲ್ಲೂ ಕೂಡ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿದ್ದೀರಿ, ಮುಖಂಡರಿದ್ದೀರಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದೀರಿ, ತಾಲೂಕ್ ಪಂಚಾಯತ್ ಸದಸ್ಯರಿದ್ದೀರಿ. ಎಲ್ಲ ಈ ಇದು ಸಾಮಾನ್ಯಕ್ಕೆ ಮುಖ್ಯಮಂತ್ರಿಗಳು ನಂಗೆ ಒಂದು ಮಾತು ಹೇಳೋರು, ನಾನು 18ರಲ್ಲಿ ನಮ್ಮ ತಾಯಿ ಸೋತ ಮೇಲೆ ಓಡಾಡಕ್ ಶುರು ಮಾಡಿದಾಗ, ನಿಮಗೆ ಗುಂಡ್ಲುಪೇಟೆ ಕ್ಷೇತ್ರ ಭಾರಿ ವಿಶೇಷವಾದ ಕ್ಷೇತ್ರ, ಯಾಕಂದ್ರೆ ನಿಮ್ ತಂದೆಯವ್ರ ರಾಜಕೀಯ ಶುರು ಮಾಡಿದಾಗ ನಿಮ್ ತಂದೆ ವಯಸ್ಸವರೆಲ್ಲ ಇದ್ರು, ಆದ್ರೆ ನೀನ್ ರಾಜಕೀಯಕ್ಕೆ ಹೋಗ್ತಿದ್ಯಾ, ನೀನ್ ಓಡಾಡ್ತಿದ್ಯಾ, ಮಾಡ್ತಿದ್ಯಾ, ಆದ್ರೆ ಎಲ್ಲ ನಿನ್ಗೆ ಸೂಪರ್ ಸೀನಿಯರ್ಗಳೇ ಅಂತ. ಯಾಕಂದ್ರೆ ನಮ್ ತಂದೆಯವ್ರ ಜೊತೆ ರಾಜಕೀಯ ಮಾಡಿರೋರೆಲ್ಲ ಇರೋದ್ರಿಂದ, ಎಲ್ಲ ಸೂಪರ್ ಸೀನಿಯರ್ಗಳಾಗಿರೋದ್ರಿಂದ, ನನಗಿಂತ ನಿಮ್ಗೆ ಜಾಸ್ತಿ ಅನುಭವ ಇರೋದ್ರಿಂದ ದಯವಿಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದು ನಮ್ಮೆಲ್ಲರ ಹೊಣೆ. ಇವತ್ತು ಏನು 9ನೇ ತಾರೀಕು ಅಂದ್ರೆ ಬರ್ತಕ್ಕಂಥ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಮೈಸೂರಿನಲ್ಲಿ ಬೃಹತ್ ಜನಾಂದೋಲನ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದ ಕನಿಷ್ಠ ಪಕ್ಷ ಒಂದು 4,000 ಜನ ಬರುವಂತ ಒಂದು ವ್ಯವಸ್ಥೆನ ಮಾಡಬೇಕಾಗಿದೆ. ಅದಕ್ಕೆ ಈಗ ಎಲ್ಲ ಸಕಲವಾದಂತ ಈಗ KSRTC ಇಲಾಖೆಗೆ ಮಾತಾಡಿ ಮಾನ್ಯ ನಮ್ಮ ಸಮುದಾಯ ಕಲ್ಯಾಣ ಸಚಿವರಾದಂತ ಮಹದೇವಪ್ಪನವರು ಮತ್ತೆ ವೆಂಕಟೇಶ್ ಅವರು ನಮ್ಮ ಉಸ್ತುವಾರಿ ಸಚಿವರು ಇಬ್ರು ಮಾತಾಡಿ KSRTC ಮುಖಾಂತರನೇ ಬಸ್ಗಳನ್ನ ಪ್ರತಿ ಗ್ರಾಮ ಪಂಚಾಯತಿಗೂ ಕಳಿಸುವಂತ ವ್ಯವಸ್ಥೆ ಮಾಡಿದ್ದಾರೆ.